Hey guys, good evening. ಎಲ್ಲರದು ಕಾಫಿ ಆಯಿತಾ? ಕಾಫಿ ಆಯಿತು ಅಂದ್ಕೊಂಡಿರ್ತೀನಿ. ನಂದು ಕಾಫಿ ಆಯಿತು. ಜಸ್ಟ್ ಹಾಗೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡು ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂದರೆ, ಸಿ ಈಗ ನಾವು ಚಿನ್ನ ತೊಗೊಳ್ಬೇಕಾದ್ರೆ ಯಾವ್ಯಾವ ರೀತಿಯಲ್ಲಿ ನಾವು ಚಿನ್ನ ತೊಗೊಳ್ಬೋದು ಅನ್ನೋದು, ಸುಲಭವಾಗಿ ಹೇಗೆ ತೊಗೋಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ನಾನು ನನ್ನ ಹಿಂದೆ ಏನೇನು ವೀಡಿಯೋಸ್ನಲ್ಲಿ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ನಿಮಗೆಲ್ಲ ಹೇಳ್ತಾ ತಿಳಿಸ್ತಾ ಬರ್ತಾ ಇದ್ದೀನಲ್ಲ, ಆಲ್ಮೋಸ್ಟ್ ನಾನು ಎಲ್ಲ ನನ್ನ ಇನ್ವೆಸ್ಟ್ಮೆಂಟ್ಸ್ ಏನಿದೆ ಆಲ್ಮೋಸ್ಟ್ ಎಲ್ಲ ಇನ್ವೆಸ್ಟ್ಮೆಂಟು ನಾನು ನನ್ನ ವೀಡಿಯೋಸಲ್ಲಿ ಏನೇನು ಹೇಳಿದ್ದೀನೋ ಪ್ರಾಕ್ಟಿಕಲಾಗಿ ನನ್ನ ಲೈಫಲ್ಲಿ ನಾನು ಅದನ್ನೆಲ್ಲ ಅಳವಡಿಸ್ಕೊಂಡಿದ್ದೀನಿ. ಅದೇ ರೀತಿ ಈಗ ಚಿನ್ನ ತೊಗೊಳ್ಬೇಕಾದ್ರೆ ಅಟ್ ಎ ಟೈಮ್ ಒಂದೇ ಸಾರಿ ತೊಗೊಳೋದಕ್ಕೆ ಅಷ್ಟೊಂದು ಅಮೌಂಟು ಅಡ್ಜಸ್ಟ್ ಮಾಡೋದಕ್ಕೆ ಆಗಲ್ಲ ಅಲ್ವಾ? ಹಾಗಾಗಿ ಅದನ್ನು ಯಾವ ರೀತಿ ಪರ್ಚೇಸ್ ಮಾಡ್ಬೋದು, ಹೇಗೆ, ನಾನೇನು ಮಾಡ್ತೀನಿ, ಸುಮಾರು ಏ ಯಾವ್ಯಾವ ರೀತಿ ನಾನು ಪರ್ಚೇಸ್ ಮಾಡ್ಬೋದು ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಮತ್ತು ಇನ್ನೂ ಒಂದು ಏನಂದರೆ, ಸಿ ಮನೆಯಲ್ಲಿ ಹೆಣ್ಮಕ್ಳಿದ್ರೆ, ಈಗೇನೋ ಚಿಕ್ಕವ್ರು ಇರ್ತಾರೆ, ನಾಳೆ ಅವ್ರಿಗೆ ಮದುವೆ ಮಾಡುವಾಗ ಅಟ್ ಎ ಟೈಮ್ ನಮಗೆ ಪರ್ಚೇಸ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಹೇಳಿ ಕೇಳಿ ನಾವೆಲ್ಲ ಇಂಡಿಯನ್ಸು, ತುಂಬ ಆಭರಣ ಅಂದರೆ ನಮಗೆಲ್ಲ ತುಂಬಾ ಇಷ್ಟ. ಹಾಗಾಗಿ ಏನು ಮಾಡ್ತೀವಿ, ಸಮಯ ಸಿಗುವಾಗೆಲ್ಲನೂ ಅಲ್ಪ ಸ್ವಲ್ಪ ಹಣನ ಉಳಿತಾಯ ಮಾಡಿ ಆಭರಣ ತಗೊಳ್ತಾ ಇರ್ತೀವಲ್ವ. ಅದೇ ರೀತಿ ನಾನು ಯಾವ ರೀತಿ ಮಾಡ್ತೀನಿ, ಹೇಗೆ ತಗೊಳ್ತೀನಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಳ್ತೀನಿ ತಿಳಿಸ್ಕೊಡ್ತೀನಿ, ಓಕೆನಾ? ಏನಂದರೆ, ಸಿ ನನ್ನ ಸ್ಯಾಲ್ರೀಸಲ್ಲಿ ಒಂದು ಫೋರ್ಟಿ ಪರ್ಸೆಂಟ್ ಅಷ್ಟಾದ್ರೂ ನಾನು ಸೇವಿಂಗ್ಸ್ ಕಡೆ ನಾನು ಗಮನ ಕೊಡ್ತೀನಿ. ಅದರಲ್ಲಿ ಒಂದು ಗೋಲ್ಡ್ ಇನ್ವೆಸ್ಟ್ಮೆಂಟ್ ಸಹ. ಅದರಲ್ಲಿ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅಂದರೆ ಎಲ್ಲನೂ ಆಭರಣ ತಗೊಳ್ಳೋ ಥರನೇ ಮಾಡಲ್ಲ, ಡಿಜಿಟಲ್ ಮೇಲೂ ಹಾಕ್ತೀನಿ. ಅದರಲ್ಲಿ ಆಭರಣ ತಗೊಳ್ಳೋ ತ ರೀತಿ ಆದರೆ ನಾನೇನು ಮಾಡ್ತೀನಿ ಅಂದರೆ, ಪ್ರತಿ ತಿಂಗಳು ಯಾವುದಾದ್ರೂ ಒಳ್ಳೆ ಜ್ಯುವೆಲರಿ ಅಂಗಡಿ ನೋಡಿಬಿಟ್ಟು ಅದರಲ್ಲಿ ಸ್ಕೀಮ್ಸ್ ಇರುತ್ತಲ್ವ, ಪ್ರತಿ ತಿಂಗಳು ಒಂದು ಟೂ ತೌಸಂಡು ಅಥವಾ ಫೈವ್ ತೌಸಂಡು ಅಥವಾ ಟೆನ್ ತೌಸಂಡ್ ಆ ಥರ ನಮ್ಮ ಕೈನಲ್ಲಿ ನಮ್ಮ ಶಕ್ತಿ ಅನುಸಾರವಾಗಿ ಎಷ್ಟಾಗುತ್ತೋ ಅಷ್ಟು ಆಭರಣ ಅಂಗಡಿಗಳಿಗೆ ಹೋಗಿ ಸ್ಕೀಮ್ಸ್, ಮಂತ್ಲಿ ಸ್ಕೀಮ್ಸಲ್ಲಿ ಜಾಯ್ನ್ ಆಗಿರಬೇಕು, ಓಕೆನಾ? ಅದು ಒಂದು ಹನ್ನೊಂದು ತಿಂಗಳು ಕಟ್ಟಿದ್ದಾದಮೇಲೆ ನಾವು ಏನು ಕಟ್ಟಿರ್ತೀವೋ ಆ ಅಮೌಂಟಿಗೆ ನಾವು ಜ್ಯುವೆಲರಿ ತೊಗೊಳ್ಬೋದು. ನಾನು ಸಹ ಅದೇ ರೀತಿ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಇದೇ ರೀತಿ ಸ್ಕೀಮುಗಳಲ್ಲಿ ತೊಡಗಿಸ್ಕೊಂಡು ಸುಮಾರಷ್ಟು ಆಭರಣ ನಾನು ಪರ್ಚೇಸ್ ಮಾಡಿದ್ದೀನಿ. ಬಟ್ ನಾನು ಆಭರಣ ಪ್ರಿಯ ಅಲ್ಲ, ಆದರೂ ಮನೆಯಲ್ಲಿ ಇರಬೇಕಲ್ವ, ಮನೆಯಲ್ಲಿ ಮಗಳಿದ್ದಾಳೆ, ಹಾಗಾಗಿ ಮಗಳಿಗೋಸ್ಕರ ನಾನು ನಾನು ಒಡವೆನೆಲ್ಲ ತೆಗ್ದು ಇಟ್ಟಿರ್ತೀನಿ. ನನಗೆ ಯಾವಾಗ ಯಾವಾಗ ಆಗತ್ತೆ ಅವಾಗೆಲ್ಲ ನಾನು ತೆಗ್ದಿರ್ತೀನಿ. ಅದು ಏನು ಅಂದರೆ, ಸಿ ಲಿಟ್ರಲಿ ಈ ಥರ ಕಾಣಿಸ್ತಾ ಇದೆಯಾ ನಿಮಗೆ? ಈ ಥರ ಯಾವಾಗ್ಲೂ ಮಂತ್ಲಿ ಸ್ಕೀಮ್ಸ್ ಈ ಥರ ಒಂದು ಬುಕ್ಲೆಟ್ ಥರ ಕೊಡ್ತಾರೆ. ನಾವು ಹೋಗಿ ಪೇ ಮಾಡಿದಾಗ ಈ ಬುಕ್ಲೆಟಲ್ಲಿ ಎಂಟ್ರಿ ಮಾಡಿ ಕೊಡ್ತಾರೆ, ಓಕೆನಾ? ನಾವು ಎಂಟ್ರಿ ಮಾಡಿಸ್ಕೊಂಡು ಆಫ್ಟರ್ ಲೆವೆನ್ ಮಂತ್ಸ್ ಆದಮೇಲೆ ಅದನ್ನು ನಾವು ಏನನ್ನೋದು ಹೋಗಿ ನಮ್ಗೆ ಯಾವ ಆಭರಣ ಬೇಕೋ ಆ ಆಭರಣ ತಗೊಂಡು ಬರ್ಬೋದು. ಒಂದು ರೀತಿಯಲ್ಲಿ ನಮ್ಗೆ ಒಂದೇ ಸಾರಿ ಅಮೌಂಟು ಹಾಕಿ ಆಭರಣ ತರೋದಕ್ಕೆ ಆಗೋದಿಲ್ಲ ಅಲ್ವಾ? ನಾನೇನು ಮಾಡ್ತೀನಿ ಅಂದರೆ, ಎಸ್ಪೆಷಲಿ ಒಂದು ಹನ್ನೊಂದು ತಿಂಗಳು ಒಳಗಡೆ ಮತ್ತು ಇನ್ನೂ ಒಂದು ಸ್ವಲ್ಪ ಪರ್ಸ್ನಲಿ ಅಮೌಂಟ್ ಇಟ್ಕೊಂಡಿದ್ದು, ಅದ್ರ ಜೊತೆಗೆ ಸ್ಕೀಮಲ್ಲಿ ಏನು ಕಟ್ಟಿರ್ತೀನಿ ಆ ಅಮೌಂಟು, ಮನೆಯಲ್ಲಿ ನನ್ನ ಪರ್ಸ್ನಲ್ ಸೇವಿಂಗ್ಸ್ ಏನಿರುತ್ತೆ ಅದು ಎಲ್ಲ ಹಾಕಿ ಒಂದು ಒಳ್ಳೆಯ ಆಭರಣನ ವರ್ಷಕ್ಕೆ ಒಂದು ಸಾರಿ ಪರ್ಚೇಸ್ ಮಾಡೋ ಅಭ್ಯಾಸನ ನಾನು ಒಂದು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲರಿಗೂ ನಾನು ಹೇಳೋದು ಏನಂದರೆ, ಚಿನ್ನ ಬೆಳ್ಳಿ ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ಸುಲಭ ಅಲ್ಲ. ತುಂಬ ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಯಾವ ರೀತಿ ಈಸಿಯಾಗಿ ನಾವು ಯಾವ್ಯಾವ ಸ್ಕೀಮ್ ಮೇಲೆ ಕಟ್ಬಿಟ್ಟು ಅಮೌಂಟ್ ಕಟ್ಟಿ ನಾವು ಆಭರಣನ ಪರ್ಚೇಸ್ ಮಾಡೋದು ಅಂತ ತಿಳ್ಕೊಂಡು ನಾವು ಆಭರಣನ ಪರ್ಚೇಸ್ ಮಾಡಬೇಕು. ಇನ್ನೂ ಒಂದು ಏನಂದರೆ, ಎಲ್ಲಂದರೆ ಯಾವುದು ಆಭರಣ ಆ ಅಂಗಡಿ, ಮಾಮೂಲಿ ಆಭರಣ ಅಂಗಡಿಗಳಿಗೆಲ್ಲ ಹೋಗಬಾರ್ದು. ಒಂದು ಸ್ಟ್ಯಾಂಡರ್ಡ್ ಆಭರಣ ಅಂಗಡಿ ಎಲ್ಲ ಇರುತ್ತಲ್ಲ, ಆ ಥರ ಆಭರಣ ಅಂಗಡಿನ ನಾವು ಚೂಸ್ ಮಾಡಿಕೊಂಡು ಆ ಥರ ಅಂಗಡಿಗಳಲ್ಲಿ ಮಂತ್ಲಿ ಸ್ಕೀಮ್ಸ್ ಇದ್ದರೆ ಅಲ್ಲೋಗಿ ನಾವು ಪ್ರತಿ ತಿಂಗಳು ಕಟ್ಟಿ ಒಂದು ಹನ್ನೊಂದು ತಿಂಗಳು ಆದಮೇಲೆ ಒಂದು ಟೋಟಲ್ ಅಮೌಂಟ್ ಸಿಗುತ್ತೆ. ನಿಮ್ಗೆ ಯಾವ ಆಭರಣ ಬೇಕೋ ಆ ಆಭರಣ ತೊಗೊಂಡು ನಾವು ಮನೆಗೆ ಬರ್ಬೋದು. ಚಿನ್ನ ಆದರೂ ತೊಗೊಳ್ಬೋದು, ಬೆಳ್ಳಿ ಆದರೂ ತೊಗೋಬೋದು. ಇನ್ನು ನಿಮ್ಮ ಹತ್ರ ಎಕ್ಸ್ಟ್ರಾ ದುಡ್ಡಿದ್ರೆ ಈವನ್ ಡೈಮಂಡ್ ಸಹ you can buy ಅಲ್ವಾ? ಇದು ಎಲ್ಲ ಮಹಿಳೆಯರಿಗೂ, ಈವನ್ ಹೌಸ್ ವೈಫ್ಗಳು ಸಹ ಮನೆಯಲ್ಲಿ ಅಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡಿ ಈ ಮಂತ್ಲಿ ಸ್ಕೀಮ್ನೆಲ್ಲ ಜಾಯಿನ್ ಆಗಿರ್ತಾರೆ. ಹಾಗಾಗಿ ಇದು ಎಲ್ರಿಗೂ ಉಪಯುಕ್ತ ಉಪಯೋಗ ಆಗತ್ತೆ ಅಂದ್ಕೊಳ್ತೀನಿ. ಈ ಥರ ಸ್ಕೀಮ್ಸ್ ನೀವು ಜಾಯಿನ್ ಆಗಿ ಪ್ರತಿ ತಿಂಗಳು ಕಟ್ಟಿ ವರ್ಷಕ್ಕೆ ಒಂದು ಸಾರಿನೋ ಒಂದೂವರೆ ವರ್ಷಕ್ಕೆ ಒಂದು ಸಾರಿನೋ ಒಂದು ಆಭರಣನ ಮನೆಗೆ ತೊಗೊಂಡು ಬನ್ನಿ. ಇದು ಇಷ್ಟ ಆಯಿತು ಅಂದ್ಕೊಳ್ತೀನಿ ನಿಮಗೆ. Thank you.